ರಕ್ಷಣೆ ಮಾಡ್ತಿರ್ತಕ್ಕಂತಹ
ಯಾರಿಪ್ಪ ಇವರು?
ಜಗದ ಒಡೆಯನಾಗಿ, ಜಗದ ಮಾಲೀಕನಾಗಿ, ದೀನ ದಯಾಳುವಾಗಿ, ಭಕ್ತವತ್ಸಲನಾಗಿ, ಕರುಣಾನಿಧಿ ಕರುಣಾ ಸಾಗರನಾಗಿರತಕ್ಕಂತಹ
ಹೌದಪ್ಪ ಹೌದು. ಯಾರಿ ಸರ ಇವರು?
ಸುವರ್ಣ ಕರ್ನಾಟಕದ ಪೈಕಿ ಬೆಂಗಳೂರು ರಾಜಧಾನಿಯ ವಿಜಯಪುರ ಜಿಲ್ಲೆಯ
ಹೌದಪ್ಪ ಹೌದಾ.
ಶಿವಪುರ್ ಹಟ್ಟಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತಹ
ಯಾರಿಪ್ಪ ಇವರು?
ಸಿದ್ಧರ ಗುರು ಸೋಮಲಿಂಗೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು. ಹೌದಪ್ಪ ಹೌದು, ಸಲ್ಲಿಸಿ.
ಸಿದ್ಧರ ಗುರು ಸೋಮಲಿಂಗೇಶ್ವರನಿಗಾಗಿ ಕೈಲಾಸಪುರ ಪಟ್ಟಣದಲ್ಲಿ ಸಾನಿಗಿ ಬೇರಾಗಿ ಸವಿದು ಶ್ರೀಗಂಧದ ಕೊಡ್ಡಾಗಿ ನವಿದು,
ಹೌದ. ಹೌದಪ್ಪ ಹೌದು, ನೆವಿದು.
ತಾಯಿ ನೇಳ ಪಾರ್ವತ ದೇವಿ ಪರಿಪರಿಯಾಗಿ ಕಾಡಿದ್ರು ಕೂಡ ರೋಮಗಳನ್ನೆಲ್ಲ ಓಮ ಸೋಮನಂತ ನಾಮವನ್ನು ನುಡಿಸಿ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧನಂತ ನಾಮವನ್ನು ಪಡ್ಕೊಂಡು ಸರ್ವ ಸಾಹಿತ್ಯಗಳನ್ನೆಲ್ಲ ಪಡ್ಕೊಂಡು ಮಾನವರ ಉದ್ಧಾರಗೋಸ್ಕರ ಮರ್ತ್ಯ ಲೋಕಕ್ಕ ಧರ್ಮದ ಒಂದು ಜಾಗರಣೆಗೋಸ್ಕರ ದರಿಗಿಳಿದು ಬಂದಿರತಕ್ಕಂತಹ ಇದೇ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಜಾಲಗೇರಿ ಒಂದು ತೆವರಿನ ಮೇಲೆ ಮುಮ್ಮೆಟ್ಟ ಗುಡ್ಡದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತಹ ಹಗ್ಗ ನಿಲ್ಲದೆ ಕೋಲ ನಿಲ್ಲದೆ ಕಂಬಳಿ ಎಣದು ಅಂತರಡೈರಿ ಹೊಡೆದು ಹಗಲು 12 ವರ್ಷ, ಇರುಳು 12 ವರ್ಷ, ತಪ್ಪದೆ 24 ವರ್ಷ ಗುರುಸೇವೆಯನ್ನು ಮಾಡಿರ್ತಕ್ಕಂತಹ ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಒಡೆಯನಾಗಿರ್ತಕ್ಕಂತಹ ಅಮೋಘ ಸಿದ್ದೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ, ಆತನಿಗೆ ಪುಣ್ಯದ ಮಕ್ಕಳಾಗಿರ್ತಕ್ಕಂತಹ
ಹೌದಾ. ನೋಡೋಶಿ. ಹೌದಪ್ಪ ಹೌದು. ಪಡ್ಕೊಂಡು ಯಾರಿಪ್ಪ ಇವರು? ಹೌದಪ್ಪ ಹೌದು. ಯಾರಿ ಸರ ಇವರು? ಹೊಡೆದು. ಹೌದು ಹೌದು. ಯಾರಿಪ್ಪ ಇವರು? ಹೌದು. ಸಲ್ಲಿಸಿ. ಏ ಯಾರಿಪ್ಪ ಇವರು?
ಸಾತಾರ ಜಿಲ್ಲೆಯ ಮಾನಾ ತಾಲೂಕಿನ ನಾತೆಪೋತೆ ಊರ ಗ್ರಾಮದ ಜಬಗೊಂಡಗೌಡ ಕನ್ನವನ ಒಡಲೋಲು ಜನ್ಮೆತ್ತಿ ಬಂದಿರತಕ್ಕಂತಹ ಇದೇ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಗೊಳಗಿ ಗೋವಿಂದಪುರದಲ್ಲಿ ಕಿಲ್ಲಾರ ಮೈಸುತ್ತ ಬಂದ ಹೊತ್ತಿನೊಳಗ ಮಗು ಮಾದಣ್ಣನ ಮೂಲಪೀಠ ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗಿ ಪಡ್ಕೊಂಡು ಬಂದಿರತಕ್ಕಂತಹ ಯಾವ ಭೀಮಾ ನದಿ ದಡದಲ್ಲಿ 7 ಮಠಗಳಿಗೆ ಮಾಲೀಕನಾಗಿರ್ತಕ್ಕಂತಹ ಬಂಡರಗೋಟಿ ಮಾಸಿದ್ದಪ್ಪನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ, ಅಮ್ಮದ ನಗರಿನ ಭೀಮರಾಯಗೌಡ ಭಾಗೀರಥಿಯ ಸುಪುತ್ರನಾಗಿ ಬಂದು ಎಲ್ಲಿತ್ತು ಕೇಳಿದ್ರ ಕೊಲ್ಲಾಪುರ ಜಿಲ್ಲೆಯ ಹಾತಕಲ್ಲಂಗಡ ತಾಲೂಕಿನ
ಹೌದಪ್ಪ ಹೌದು. ಯಾರಿಪ್ಪ ಇವರು? ಹೌದಾ? ಹೌದು. ಯಾರಿಪ್ಪ ಇವರು? ಯಾರಿ ಸರ ಇವರು? ಸಲ್ಲಿಸಿ. ಬಂದು ಎಲ್ರಿ ಸರ? ಹೌದು ಹೌದು, ಹಾತಕಲಂಗಡ ತಾಲೂಕಿನ
ನೆಲೆಸಿದವರು ವಿಠೋಬರಾಯ.
ಹೌದು.
ಇದು ಶಿರೋಳ ತಾಲೂಕಿನ ತೇರ್ವಾಡ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತಹ ಮಂಗರಾಯ ಸಿದ್ದೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಹೇಳಿ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕೆಮ್ಮನಕೋಲ ಗ್ರಾಮದಲ್ಲಿ ಧರ್ಮದಿಂದ ಪಂಚೇಳು ಬಡಿಗೇರ ಮಣಿತಾನದಲ್ಲಿ ತಂದೆ ಗುರುನಾಥ ತಾಯಿ ಗುರುಬಾಯಿ ಉದರದಲ್ಲಿ ಜನ್ಮೆತ್ತಿ ಬಂದು ಮೂಲಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ಕರಗಳನ್ನು ಕೈದು ಕರಣಿ ಮಲಕಾರ ಸಿದ್ಧನಂತ ನಾಮವನ್ನು ಪಡ್ಕೊಂಡಿರ್ತಕ್ಕಂತಹ ಕರಣಿ ಮಲಕಾರ ಸಿದ್ದೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ.
ಯಾರಿಪ್ಪ ಇವರು? ಹೇಳಿ. ಹೌದು ಹೌದು ಹೌದು. ಹೌದು. ಬಂದು ಯಾರಿಪ್ಪ ಇವರು? ಹೌದು. ಹೌದಪ್ಪ ಹೌದು, ಸಲ್ಲಿಸಿ.
ಇವರು ಅಮೋಘ ಸಿದ್ಧನ ಪುಣ್ಯಾದ ಮಕ್ಕಳು.
ಹೌದಪ್ಪ ಹೌದು. ಇನ್ನ
ಅಮೋಘ ಸಿದ್ದೇಶ್ವರನಿಗೆ ವರವಿನ ಮಕ್ಕಳಾಗಿರ್ತಕ್ಕಂತಹ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನಬೇರ್ಗಿ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರತಕ್ಕಂತಹ ಅಮೋಘ ಸಿದ್ದೇಶ್ವರನಿಗೆ ಚೊಚ್ಚಲದ ಮಗನಾಗಿರ್ತಕ್ಕಂತಹ ಅವತಾರದ ಉದ್ಯೋಗ ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ ಅಚ್ಚರಗೌಡ ಸಮ್ಮನ ಮುತ್ತ ಕಡೆ ಹೊತ್ತ ಕಣ್ಣ ಪೊಡಿಯ.
ಹಾ, ಇವ್ರು ಯಾರ್ಯಾರಿಪ್ಪ? ಹೌದಪ್ಪ ಹೌದು. ಯಾರಿಪ್ಪ ಇವರು? ಯಾರಿ ಸರ ಇವರು? ಹೌದು. ಹೌದು.
ಇವರು ನಾಲ್ಕು ಮಂದಿ ಹೆಂಗತ್ತ ಕೇಳಿದ್ರ ಅಮೋಘ ಸಿದ್ದೇಶ್ವರನಿಗೆ ವರವಿನ ಮಕ್ಕಳು ಇವರು.
ಹಾ, ವರವಿನ ಮಕ್ಕಳ. ಹೌದು.
ಆ ಇನ್ನ ತಂಗಿ ಯಾರು ಅಂತ ಕೇಳಿದ್ರ, ಅಮೋಘ ಸಿದ್ಧನ ಮಗಳು ಯಾರು ಅಂತ ಕೇಳಿದ್ರ, ಮೇಲನಾಡದಲ್ಲಿ ಬಲಗೈಗೆ ಬೆಳ್ಳಿ ಕಡಗವನ್ನು ಹಾಕಿ ಸಿದ್ಧಾರ್ಥಿಗೆಯನ್ನು ಮಾಡಿ ತೋರಿಸಿರ್ತಕ್ಕಂತಹ ಈ ತೆಳಗಡಿ ನಾಡಿನೊಳಗೆ ರಬಕಾದೇವಿ ಅಂತೇಳಿ ಕರೆದ್ರು, ಮೇಲನಾಡಿನಲ್ಲಿ ಜನ್ನಾದೇವಿ ಅಂತೇಳಿ ಕರೆದ್ರು.
ಯಾರಿಪ್ಪ ಇವರು? ಹಾಕಿ ಯಾರಿಪ್ಪ ಇವರು? ಕರೆದ್ರು.
ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತಹ ಜನ್ನಾದೇವಿಯ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ದಿವಸ ಈ ಕಾರ್ಯಕ್ಕೆ ಕರ್ತಳಾಗಿ ಕಾರ್ಯಕ್ಕೆ ಮಾಲೀಕಳಾಗಿರ್ತಕ್ಕಂತಹ
ಯಾರಿಪ್ಪ ಇವರು? ಸಲ್ಲಿಸಿ. ಯಾರಿಪ್ಪ ಆದಿಶಕ್ತಿ ಜಗನ್ಮಾತೆ?
ಆದಿಶಕ್ತಿ ಜಗನ್ಮಾತೆ ಜಗದೊಡತಿಯಾಗಿರ್ತಕ್ಕಂತಹ ಯಾರು ಅಂತ ಕೇಳಿದ್ರ ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ
ಯಾರಿಪ್ಪ ನಮ್ಮವ್ವ? ಯಾರಿ ಸರ? ಹೌದಪ್ಪ ಹೌದು, ಸುಕ್ಷೇತ್ರ ಪುಣ್ಯಕ್ಷೇತ್ರ.
ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ಪಾವನ ಭೂಮಿಯಾಗಿರ್ತಕ್ಕಂತಹ ಲಚ್ಚಾನ ಗ್ರಾಮದ ಅಡವಿಯಲ್ಲಿ ವಸ್ತಿ ಹೊಡೆದಿರ್ತಕ್ಕಂತಹ ಪಾದಗಟ್ಟಿ ಲಕ್ಷ್ಮೀದೇವಿಯ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಲಚ್ಚಾನ ಗ್ರಾಮದ ಆರಾಧ್ಯ ದೈವ ಪುರುಷನಂದ್ರು ಅಡ್ಡಿ ಇಲ್ಲ.
ಹೌದು. ಯಾರಿಪ್ಪ ಇವರು? ಸಲ್ಲಿಸಿ. ಹೌದಪ್ಪ ಹೌದು.
ಆರಾಧ್ಯ ದೈವ ಪುರುಷನಾಗಿರ್ತಕ್ಕಂತಹ ಬಂತನಾಳದ ಶಂಕರಲಿಂಗನ ಶಿಷ್ಯರಾಗಿರ್ತಕ್ಕಂಥವ್ರು.
ಯಾರಿಪ್ಪ ಇವರು? ಹೌದಾ?
ಮುಗಲಕೋಡದ ಎಲ್ಲಾ ಲಿಂಗರಿಗೆ ಗುರುವಾಗಿರ್ತಕ್ಕಂಥವ್ರು.
ಹೌದು.
ಕಕ್ಕಲ ಮೇಲೆ ಯಾರ ಉದರದಿಂದ ಜನ್ಮೆತ್ತಿ ಬಂದ್ರು?
ಯಾರು ಉದರದಿಂದ ಬಂದ್ರಪ್ಪ?
ನಾಗಮ್ಮ ಲಚ್ಚಪ್ಪನ ಉದರದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂತಹ ನನ್ನ ಲಚ್ಚಾನ ಸಿದ್ಧಲಿಂಗೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ ಇಲ್ಲಿ ಪಾದಗಟ್ಟಿ ಲಕ್ಷ್ಮೀದೇವಿಯ 8ನೇ ತಾರೀಕ ವಾರ ಶುಕ್ರವಾರ
ಯಾರಿಪ್ಪ ಇವರು? ಸಲ್ಲಿಸಿ. ಹೌದು. ಹಾ, 25.
2025ನೇ ಇಸ್ವಿ ತಿಂಗಳು 8 ನೋಡಿಕೊಂಡು ಬಹಳ ವಿಜೃಂಭಣೆಯಿಂದ ಲಕ್ಷ್ಮೀದೇವಿ ಜಾತ್ರೆಯನ್ನು ನೇಮಕ ಮಾಡಿ ಜಾತ್ರೆಯಲ್ಲಿ ನಾನಾ ತರದವಾಗಿರ್ತಕ್ಕಂಥ ಪದಾರ್ಥವಾಗಿರ್ತಕ್ಕಂಥ ಮೃಷ್ಟಾನ್ನ ಭೋಜನ ಪ್ರಸಾದಕ್ಕೆ ಮಾಡಿಸಿ ದೇವಿಗೆ ಉಡಿ ತುಂಬು ಕಾರ್ಯಕ್ರಮ, ಅಭಿಷೇಕ ಮಾಡೋ ಕಾರ್ಯಕ್ರಮ ಬೀರಣ್ಣ ಮಾಡಿ ಹಗಲು ಜಾಗರಣೆಗೋಸ್ಕರ ಜಗತ್ತದೊಳಗ ಇಂಡಿ ತಾಲೂಕು ಅನ್ನೋದು ಬಹಳ ಹೆಸರಾದದ್ದು ತಾಲೂಕ.
ಹೌದು, 8 ನೋಡ್ಕೊಂಡು ಹೌದು ಮಾಡಿ ಮಾಡಿಸಿ ಹೌದು, ಹಿಂಗೆಲ್ಲ ಮಾಡಿ ಹೌದು ಹೌದು. ಹೌದಪ್ಪ, ಹೌದು, ದೊಡ್ಡ ಹೆಸರ.
ಇಂಡಿ ತಾಲೂಕಿನ ಹೆಸರಂದ್ರ ಬಾನೆತ್ತರಂದ್ರ ಆಕಾಶದೊಳಗ ಸಹಿತ ಕೇಳಿಸ್ತದ, ಹಬ್ಬ್ಯದ.
ಹೌದು, ಹಬ್ಬದ. ಹೌದು ಹೌದು.
ಈ ತಾಲೂಕಿನಲ್ಲಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಇದೇ ತಾಲೂಕಿನ ಸುಪ್ರಸಿದ್ಧವಾಗಿರ್ತಕ್ಕಂತಹ ಖ್ಯಾತ ಅನುಭಾವಿ ಕಲಾವಿದರಾಗಿರ್ತಕ್ಕಂತಹ ಗೊಳಸಾರ ಗ್ರಾಮದ ಬೀರ್ಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ
ಏನ್ ಮಾಡ್ಯಾರು? ಹೌದು ಹೌದಾ ಹೌದು, ಅಚ್ಚಿ ಕಡೆ ಮೇಳ ಐತಿ.
ನಮ್ಮ ಹೂವಣ್ಣನ ಸಂಘಿಗೆ ಬರಮಾಡಿಕೊಂಡು ಅದರ ಜೊತೆಯಲ್ಲೇ ಇವತ್ತಿನ ದಿವಸ ನಮ್ಮ ಸಹೋದರಿಯಾಗಿ ನಮ್ಮ ತಂಗಿ ಅಥವಾ ನಮ್ಮ ಅಕ್ಕ ನಮ್ಮೂರಿನ ತನ ಬರ್ಲಿ ಅಂತ ವಿಚಾರದಲ್ಲಿ ಇಟ್ಟುಕೊಂಡು ಇದೇ ಇಂಡಿ ತಾಲೂಕಿನ ಕೊಳ್ಳೂರ್ಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಸಿದ್ದಮ್ಮಕ್ಕನ ಸತ್ತ ಸಂಘಕ್ಕೆ ಬರಮಾಡಿಕೊಂಡು ಇದರೊಳಗೆ ಹೆಂಗ ಮಾಡ್ಯಾರ ಬೀರಣ್ಣ ಅಂತ ಕೇಳಿದ್ರ,
ಹೌದು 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 ಇಟ್ಕೊಂಡು ಹೌದು, ಹಿಂಗ ಹೌದಾ. ಏನ್ ಮಾಡ್ಯಾರಪ್ಪ ಇಲ್ಲಿ?
ಎಂತ ತತ್ವ ಬಲ್ಲವ್ರದಾರ ಇಂಡಿ ತಾಲೂಕಿನವರು ಅಂತ ಕೇಳಿದ್ರ, ತತ್ವ ಬಲ್ಲಾತನಿಗೆ ತುತ್ತ ಅನ್ನವನ್ನು ದಾನವನ್ನಿಕ್ಕಿದರೆ ಕೈಲಾಸವೇ ಒತ್ತಿ ಇಕ್ಕುವುದು ಸರ್ವಜ್ಞ ಅಂತಕ್ಕಂಥ ಸರ್ವಜ್ಞ ಮೂರ್ತಿಗಳ ಮಾತು ಹೇಳ್ಯಾರ.
ಎಂತವ್ರಪ್ಪ? ಹೌದು. ಏ ಹೇಳ್ಯಾರ.
ಈ ಮಾತಿನ ಒಂದು ಒಳ್ಳೆಯ ವಿಶ್ವಾಸವನ್ನು ಇಟ್ಟುಕೊಂಡು ಬಹಳ ತತ್ವಜ್ಞಾನಿಯಾಗಿರ್ತಕ್ಕಂತಹ ವೃತ್ತಿಯಲ್ಲಿ ಇದೇ ಇಂಡಿ ತಾಲೂಕಿನ ಬೇನೂರ ಗ್ರಾಮದ ಲಕ್ಷ್ಮಣ ಮಾಸ್ತರಿಗೆ ಬರಮಾಡಿಕೊಂಡಾರ ಅವರು.
ಇಟ್ಕೊಂಡು ಹೌದು ಹೌದು ಹೌದು. ಏ ಬರಮಾಡಿಕೊಂಡಾರಲ್ಲ.
ಅವ್ರಿಗೂ ಕೂಡ ಸಪ್ರೇಟೇ ಬರಮಾಡಿಕೊಂಡಾರ.
ಹೌದು, ಸೆಪ್ರೇಟ್.
ಗೊಳಸಾರದ ಹೂವಣ್ಣನ ಮೇಳದಲ್ಲಿ ಸಂಭಾಷಣೆಗೆ 8ನೇ ತಾರೀಕ ನೀವೇ ಬರಬೇಕು ಅಂತೇಳಿ ಒತ್ತು ಕೊಟ್ಟು ಕರೆಸಿಕೊಂಡಾರ.
ಹೌದು ಹೌದು ಏ ಕೊಂಡಾರ.
ನಮ್ಮ ಲಚ್ಚಾನ ಗ್ರಾಮದ ಗುರು ಹಿರಿಯರ ಮಾತಿಗೆ ಹೋಗೊಟ್ಟು ಅವರು ಮಾಡ್ತಿರ್ತಕ್ಕಂಥ ಕಾಯಕಕ್ಕೆ ಇವತ್ತಿನ ದಿವಸ ಅಂದ್ರ ಇವತ್ತಿನ ದಿವಸ ಏನ್ ಮಾಡ್ಯಾರ ಬೀರಣ್ಣ?
ಹೌದು ಹೌದು. ಏನ್ ಮಾಡ್ಯಾರಪ್ಪ?
ಆ ವೃತ್ತಿಯಲ್ಲಿ ಮಾಡ್ತಿರ್ತಕ್ಕಂಥ ನೌಕರಿ ಆಯ್ತು, ಕಾಯಕ ಆಯ್ತು.
ಹೌದು, ನೌಕರಿ. ಹೌದು.
ಅಂದ್ರ ಪೊಲೀಸ್ ಸಿಬ್ಬಂದಿ ಒಳಗೆ ಕೆಲಸ ಮಾಡ್ತಾರ ಅವ್ರು.
ಹೌದು, ಪೊಲೀಸ್ ಸಾಹೇಬ್ರದಾರ ಅವರು.
ಪೊಲೀಸ್ ಸಾಹೇಬ್ರದಾರ ಅವ್ರು.
ಹೌದು.
ಪೊಲೀಸ್ ಸಾಹೇಬ್ರು ಪೊಲೀಸ್ ಸಿಬ್ಬಂದಿಯ ವರ್ಗದಲ್ಲಿ ಕೆಲಸ ಮಾಡ್ತಿದ್ರು ಕೂಡ ಇಂಡಿ ತಾಲೂಕ್ ಅಂದ್ರೆ ನನ್ನ ತವರೂರು, ಲಚ್ಚಾನ ಗ್ರಾಮನು ಕೂಡ ನನ್ನ ತವರೂರು.
ಹೌದು. ಹೌದು. ಹೌದಾ?
ನನ್ನ ತವರೂರಿನವ್ರು ಇವತ್ತಿನ ದಿವಸ ನನಗೆ ಸ್ವತಃ ಬರಮಾಡಿಕೊಂಡಾರ, ಕರೆಗೊಟ್ಟಾರ ಅಂತ ಕೇಳಿದ್ರ ಅವ್ರ ಕರೆಗೆ ನಾನು ತಪ್ಪಲಾರದೆ ಹೋಗ್ಬೇಕಂತಕ್ಕಂಥ ಸಂಕಲ್ಪ ಮನಸ್ಸಿನಲ್ಲಿ ಇಟ್ಟುಕೊಂಡು ಕರೆಗೆ ಹೋಗೊಟ್ಟು ಬೆಂಗಳೂರಿನಿಂದ ಇಲ್ಲಿತ್ತ ನಾನು.
ಹೌದು. ಇಟ್ಕೊಂಡು ಹೌದು, ಟ್ರೈನಿಗೆ ಬಂದು.
ನಮ್ಮ ಸರ್, ಏ ಮಗ ನಾ ಟ್ರೈನಿಗೆ ಬಂದದ್ ನೋಡಿ ಅನ್ನಿ.
ಇಲ್ರಿ, ಟ್ರೈನಿಗೆ ಟಿಕೆಟ್ ಸಾಯದ ಅದಕ್ಕಂದ ಹೇಳ್ರಿ.
ಅವ್ರು ಟ್ರೈನಿಗೆ ಬಂದಾರೋ ಬಸ್ಸಿಗೆ ಬಂದಾರೋ
ಇಲ್ಲ, ನಮ್ಮಲ್ಲಿ 4 ಮಂದಿ ಪೊಲೀಸರು ಇದ್ರೆ ಟ್ರೈನಿಗೆ ಬರ್ತೀವಿ ಅವು.
ನಿಮ್ಮಲ್ಲಿ ಅವರು ಸರ್ ಕಾರ್ ಮುಖಾಂತರ ಬಂದ್ರು ಬಂದಿರ್ಬೋದು.
ಅವ್ರಿ ಹಂಗನ್ರಿ?
ಯಾಕಂದ್ರ ಅವ್ರವ್ರ ವಜನ್ ಹಂಗಿರ್ತದ ಮಗನ.
ಕಾರ್ ಅದಾವನ್ರಿ ಅವರು?
ಅಧ್ಯಕ್ಷರಿಗೆ ವಜನ್ ಬೇರೆ ಇರ್ತದ, ಸದಸ್ಯರಿಗೆ ಬೇರೆ ಇರ್ತದ, ಟಿಪಿಗೆ ಬೇರೆ ಇರ್ತದ, ಟಿಪಿ ಅಧ್ಯಕ್ಷರಿಗೆ ಬೇರೆ ಇರ್ತದ, ಹಿಂಗೆಲ್ಲ ಬೇರೆ ಬೇರೆ ಇರ್ತಾವ.
ಹಾಂ ಹಾಂ, ಹೌದು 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 ಹೌದು.
ಹಂಗ ಮಗನ ಅವ್ರವ್ರ ಲೆಕ್ಕಾಚಾರದಾಗ ಹೆಂಗ ಬಂದಾರ ಬಂದಾರ.
ಇಲ್ಲ, ನಮ್ಮಲ್ಲಿ ಒಬ್ಬ ಪೊಲೀಸ್ ಇದ್ದ ಟ್ರೈನಿಗೆ ಬರ್ತೀವಿ, ಅದಕ್ಕಂದೆ ಅವ್ರಿ.
ಹಾ, ಅದಕ್ಕ ಒಳ್ಳೆ ಇವತ್ತಿನ ದಿವಸ ಎರಡು ಸತ್ಯ ಸಂಘದ ಸೇವೆಯನ್ನ ಕೇಳ್ಬೇಕಂತ ಹೇಳಿ ಬಹಳ ನಮ್ಮ ಇಂಡಿ ತಾಲೂಕಿನ ಗುರು ಹಿರಿಯರೆಲ್ಲರೂ ಬಹಳ ಆನಂದದಿಂದ ಕೂಡಿರಿ ಬಂಧುಗಳೇ.
ಹೌದು ಹೇಳಿ. ಏ ಕೊಡ್ಯಾರಲ್ಲ.
ನಮ್ಮ ಗೊಳಸಾರದ ಮೇಲಾಗಲಿ ಮತ್ತು ಕೊಳೂರಿಗೆ ಮೇಲಾಗಲಿ, ಹಾಡು ಹಾಡಿನಲ್ಲಿ, ಮಾತಾಡು ಮಾತಿನಲ್ಲಿ, ಬಾರ್ಸಾಡು ವಾದ್ಯ ವೃಂದದಲ್ಲಿ ಏನೋ ನಮ್ಮ ಗುರುಗಳ ಬರೆದಿರ್ತಕ್ಕಂಥ ಸಾಹಿತ್ಯಗಳಲ್ಲಿ ತಪ್ಪು ದೋಷಗಳಾದ್ರೂ ಕೂಡ ಆಗಿರ್ತಕ್ಕಂಥ ತಪ್ಪನ್ನು ಮನ್ನಿಸಿ ಒಪ್ಪಣದು ನೀವು ಎತ್ತಿ ಸ್ವೀಕಾರ ಮಾಡ್ಕೋಬೇಕಂತಕ್ಕಂಥ ಮಾತನ್ನು ಹೇಳಿ
ಹೌದು. ಹಾ, ಏನ್ ಹಾಕವ್ರಿ ಸರ? ಹೌದಾ? ಹೌದಾ? ತಪ್ಪ್ಯಾಕ ಮಾಸ್ತರ, ನೀವು 10, 15, 25 ಸಾವಿರ ರೂಪಾಯಿ ಕಮಿಟಿ ಹಣ ಚಂದ ಮಾಡ್ರ ಬರೋದು ಬಾರಾಕ ತಪ್ಪಾಕ ಒಪ್ಪಾಕ ಒಳ ತೆಗೆದಿರಲ್ಲ ಕಾಲಾದಿ. ಹಾ ಓರಿ
ಬೀರು ಕಮಿಟಿ ಸೂಚನದಿಲ್ಲಿ ಸಮಯದ ಅಭಾವ ಕಡಿಮೆ ಅದ.
ಏನತ್ತ? ಹೌದು,
ಈ ಪಾಳಿಯಲ್ಲಿ ಬಹಳ ಹೊತ್ತುಗಳಿಕ್ ಹೋಗ್ಬೇಡ್ರಿ.
ಸಮಯದ ಅಭಾವ ಕಡಿಮೆ ಅಂದ್ರೆ ಜಲ್ದಿ ಬರ್ಬೇಕ್ರಿಪ್ಪ 8ಕ್ಕ.
ಅದು ಹಗಲು ಕಾರ್ಯಕ್ರಮ ಅಂದ್ರೆ ಇದು ಶ್ರಾವಣ ಮಾಸ, ಅಲ್ಲಿಂದ ಇಲ್ಲಿಂದ ಹುಡುಗರು ಕೂಡ್ಬೇಕಾದ್ರೆ ಕಠಿಣದ.
ಹಾ ರೀ, ಎಲ್ಲ ಹುಡುಗರು ಇಂಡಿಯಾಗ ಇರ್ತಾವ್ರಿ ಇವು.
ಅದಕ್ಕೆ ಸಮಯ ಆಗ್ಯದ. ಎಲ್ಲಾ ಹುಡುಗರು ಇಂಡಿಯಾಗಿದ್ರು ನಾವ್ ಎಲ್ಲಿಂದ ಬರ್ತೀವಿ ನಿನ್ಗೆ ಗೊತ್ತದ.
ಏ, ನೀವು ಬೆಳಗಾವ್ ನಾಡಿನಿಂದ ಬಂದಿರಿ.
ಅದಕ್ಕೆ ಇವತ್ತಿನ ದಿವಸ ಬಂಧುಗಳೇ ಆಗಿರ್ತಕ್ಕಂಥ ತಪ್ಪಿಗೊಂದು ಕ್ಷಮೆ ಕೊಟ್ಟು ಸುಂದರ ಒಂದ್ ಸಾಣದ 5 ನುಡಿ ಚಾಲ್ ಹಾಡಿ ನಮ್ಮ ಅನುಭವಿ ಕಲಾವಿದ್ರು ಪಾಳೆ ಕೊಡ್ತೀವಿ.
ಹೌದು, ಕೊಟ್ಟು. ಹೌದು, ಅವರು.
ಯಾವ ತೆರನಾಗಿ ರೊಟೇಷನ್ಕ್ಕ ಹಂಗ ಇಡ್ಲಿಕ್ ಬರುದಿಲ್ರಿ.
ಹೌದು.
ಹಾ, ಇನ್ನ ದೈವದವ್ರು ನೀವು ಏನಾದ್ರು ನಿಮಗ ಯಾನ ನೀವು ಚರ್ಚೆ ಮಾಡಿದ್ರಿ, ಯಾನ ನಿಮಗ್ ವಿಚಾರ ಬಂದಿತ್ತಪ್ಪ ಅಂತಂದ್ರ ಏನಿಲ್ರಿ.
ವಾ
ಈಗ ಸದ್ಯಕ್ಕೆ ಯಥಾ ಪ್ರಕಾರ ನಾವು ಗುರುವಿನ ಸ್ತೋತ್ರ ಮಾಡಿವಿ, ಅವರು ಈಗಾಗಲೇ ಗುರು ಸ್ತೋತ್ರವನ್ನು ಮಾಡಿ ಮುಗಿಸ್ಯಾರ. ಗುರು ಸ್ತೋತ್ರ ಮಾಡಿ ಅವ್ರು ಮುಗಿಸ್ಯಾರಪ್ಪ ಅಂತಂದ್ರೆ ಯಥಾ ಪ್ರಕಾರ ಮುಂದಿನ ಪಾಳಿಯಲ್ಲಿ
ಇಲ್ರಿ ಇಲ್ರಿ, ಯಾರು ಕೂರ್ಗಿ ಹೊಡಿತಾರ ನೋಡು ಅವರೇ ಬೀಜ ಬಿತ್ತಬೇಕ್ರಿ.
ನಾವು ಅದನ್ನೆಲ್ಲ ಬಹಳ ಹೇಳೋದು ಅವಶ್ಯಕತೆ ಇಲ್ಲ.
ನಮ್ದು ಹಿಂದೆ ಬಳಸ. ಹೌದು
ನಾವೀಗ ಬಹಳ ಮಾತಾಡೋದು ಬಹಳ ದೈವಕ್ಕೆ ವಜ್ಜಾಗೋದು ಮಾತಿಲ್ಲ.
ಹೌದು
ಯಾಕಂದ್ರೆ ಇಂಡಿ ತಾಲೂಕಿನಾಗ ಎಷ್ಟು ಪ್ರೀತಿಲಿಂದ ಆಗವಿ ಹೋಗ್ಬೇಕನ್ನೋದು ಬಹಳ ವಿಚಾರದ ಬೇರೆನ. ಇದು ಸಾಮಾನ್ಯ ತಾಲೂಕಲ್ಲ, ಎಲ್ಲಾ ಜಿಲ್ಲೆಗಳಲ್ಲಿ ಎಲ್ಲಾ ತಾಲೂಕಿನಲ್ಲಿ ಹಾಡಿಕೆ ಕಾರ್ಯಕ್ರಮ ನಡೆಯೋದೇ ಬೇರೆ.
ಹೌದು. ಹಾ, ಇಲ್ಲಿ ಮಾಡೋದೇ ಬೇರೆ.
ಇದು ಇಂಡಿ ತಾಲೂಕು ಅಂದ್ರೆ ಸಾಮಾನ್ಯ ತಾಲೂಕಲ್ಲ, ಇದು ಸಾಮಾನ್ಯ ಕ್ಷೇತ್ರನೂ ಅಲ್ಲ.
ಹೌದು ಹೌದು
ಈ ತಾಲೂಕಿನಾಗ ನಾವು ಇಲ್ಲಿ ಏನು ಜೊಲ್ಲ ಕೊಚ್ಚಲಾರ್ದೆ ಹೊತ್ತು ಗಳಿಲಾರ್ದೆ ಈಗ ಸದ್ಯಕ್ಕೆ ನಮ್ಮ ಎರಡು ಮಾತಿಗೆ ವಿರಾಮ ಇಟ್ಟು ಒಂದು ಸಾಣದ 5 ನುಡಿ ಚಾಲ್ ಹಾಡಿ ಯಥಾ ಪ್ರಕಾರ ಅನುಭವಿ ಕಲಾವಿದ ಪಾಳೆ ಕೊಟ್ಟು ಬಿಡ್ತೀವಿ.
ಹೌದು. ಅವರು
ಅನುಭವಿ ಕಲಾವಿದರವ್ರಿಗೆ ಹೆಂಗ ಅನುಕೂಲ ಅದ ನೋಡು,
ಹಾ, ಹೆಂಗ ಬೇಕಾದಂಗ ಅನುಕೂಲ ನೋಡ ಹಂಗ
ಅವ್ರು ಮುಂದೆ ಮೋತಿಯಾಗಿ ಅವ್ರ ಗಾಡಿ ಬಿಟ್ರಪ್ಪ ಅಂತಂದ್ರ ಆ ಚಾಕಾದಾಗ ಇವತ್ತಿನ ದಿವಸ ನಮ್ಮ ಗಾಡಿನು ಕಾರ್ಯಕ್ರಮ ಮಹಾಮಂಗಲಗೊಳ್ಳುತ್ತನ.
ನಾವು ಅಟ್ಟ ಬಿಡೋದಿಲ್ಲ, ಹಿಂದೆ ಬೆನ್ನ ಹೌದು ಹೋಗ್ತದ. ಹೌದು.
ಇವತ್ತಿನ ದಿವಸ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಆ ನನ್ನ ಎರಡು ಮಾತಿಗೆ ವಿರಾಮ ಇಟ್ಟು ಐದ್ ನುಡಿ ಚಾಲ್ ಹಾಡಿ ನಮ್ಮ ಲಕ್ಷ್ಮಣ್ ಸರ್ ಮೇಳಿಗೆ, ನಮ್ಮ ಹುವನ್ ಸರ್ ಮೇಳಿಗೆ ಪಾಳಿ ಹೊಕ್ಕದ ಸಭಾದವರೆಲ್ಲರೂ ಶಾಂತತೆಯನ್ನು ಕಾಪಾಡ್ಬೇಕಂತ ಹೇಳಿ ನನ್ನ ಮ್ಯಾಲಿನ ಪರವಾಗಿ ಶರಣ ಶರಣಾರ್ಥಿಯಾದ ಬಂಧುಗಳೇ.
ಹೇಳಿ ಎಟ್ಟು ಹಾಡಿ ಹೌದು. ಆಗಲಪ್ಪ ಆಗಲಿ. ನೋಡ್ರಿ ಹೂವಣ್ಣ ಹೋದೆ ನೀರು ಉಣ್ಸ್ಲಕ್ಕ.